I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಜೈ ಭೀಮ್. ಅಂಬೇಡ್ಕರ್ ಓದಿಗೆ ಸ್ವಾಗತ. ಚಾರಿತ್ರಿಕ ಭೀಮಾ ಕೋರೆಗಾಂವ್ ವಿಜಯ ದಿವಸದ ಶುಭಾಶಯಗಳು. ಹದಿನೆಂಟುನೂರ ಹದಿನೆಂಟ ಜನವರಿ ಒಂದರಂದು ಐದುನೂರು ಮಹರ್ ಸೈನಿಕರು ಪೇಶ್ವೆಗಳ ಇಪ್ಪತ್ತೈದು ಸಾವಿರದಷ್ಟು ಸೈನಿಕರನ್ನು ಸದೆಬಡಿದು ಬ್ರಿಟಿಷರಿಗೆ ಚಾರಿತ್ರಿಕ ಗೆಲುವನ್ನು ತಂದುಕೊಟ್ಟಂತಹ ದಿನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ಚಾರಿತ್ರಿಕ ದಿನದ ನೆನಪಿಗೆ ಇದೇ ಕೊರೆಗಾಂವ್ ಧ್ವಜಸ್ತಂಭದ ಎದುರು ಯಾವ ಬ್ರಿಟಿಷರ ಪರವಾಗಿ ಮಹರ್ ಸೈನಿಕರು ಹೋರಾಡಿ ಪ್ರಾಣಾರ್ಪಣೆ ಮಾಡಿ ಗೆಲುವನ್ನು ತಂದುಕೊಟ್ಟಿದ್ದರೋ ಅದೇ ಬ್ರಿಟಿಷರ ವಿರುದ್ಧ ಹೋರಾಟವೊಂದನ್ನು ರೂಪಿಸಲು ಭೀಮಾ ಕೊರೆಗಾಂವ್ ಧ್ವಜಸ್ತಂಭವನ್ನು ಆಯ್ಕೆ ಮಾಡಿಕೊಳ್ತಾರೆ. ಅಂದು ಮಾಡಿದ ಚಾರಿತ್ರಿಕ ಭಾಷಣದ ಕೆಲವು ಮಾತುಗಳನ್ನು ನಿಮ್ಮೆದುರು ಓದುವೆ. ಈ ಘಟನೆಗೆ ಒಂದು ಹಿನ್ನೆಲೆ ಇದೆ, ಅದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಆಗ ಮೊದಲ ಮಹಾಯುದ್ಧದ ಸಂದರ್ಭ. ಇಂಗ್ಲೆಂಡ್ ತನ್ನ ವೈರಿ ದೇಶಗಳನ್ನು ಮಣಿಸೋದಿಕ್ಕೆ ತನ್ನ ಸೈನ್ಯದ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೋಬೇಕಾಗಿರುತ್ತೆ. ಈ ಕಾರಣಕ್ಕೆ ತಾನು ವಸಾಹತುವಾಗಿ ಯಾವ್ಯಾವ ದೇಶವನ್ನ ಆಳ್ತಾ ಇತ್ತೋ ಆ ದೇಶಗಳ ದಷ್ಟಪುಷ್ಟ ಯುವಕರನ್ನ ಸೈನ್ಯಕ್ಕೆ ಭರ್ತಿ ಮಾಡಿಕೊಳ್ಳುವ ಒಂದು ಯೋಜನೆಯನ್ನು ಶುರು ಮಾಡುತ್ತೆ. ಈ ಸಂದರ್ಭದಲ್ಲಿ ಮಹರ್ ಸಮುದಾಯದ ಯುವಕರನ್ನ ಯಥೇಚ್ಛವಾಗಿ ಬ್ರಿಟಿಷ್ ತನ್ನ ಬ್ರಿಟಿಷರು ತನ್ನ ಸೈನ್ಯಕ್ಕೆ ಭರ್ತಿ ಮಾಡಿಕೊಳ್ತಾರೆ. ಈ ಸಂದರ್ಭದಲ್ಲಿ ಬ್ರಿಟಿಷರು ಮಾಡಿದ ಹಲವು ಯುದ್ಧಗಳಲ್ಲಿ ಅವರಿಗೆ ಗೆಲುವು ಸಿಗುತ್ತೆ. ಕೊನೆಯದಾಗಿ ಮೊದಲ ಮಹಾಯುದ್ಧದ ಗೆಲುವು ಕೂಡ ಸಿಗುತ್ತೆ. ಈ ಎಲ್ಲ ಯುದ್ಧಗಳಲ್ಲಿ ಹೋರಾಟ ಮಾಡಿ ಗೆಲುವನ್ನು ತಂದುಕೊಡೋದ್ರಲ್ಲಿ ಮಹರ್ ಸೈನಿಕರ ಪಾತ್ರ ಮಹತ್ವದ್ದಾಗಿರುತ್ತೆ. ಮಹರ್ ಸೈನಿಕರು ತಮ್ಮ ಪ್ರಾಣದ ಹಂಗು ತೊರೆದು ಬ್ರಿಟಿಷರ ಪರವಾಗಿ ಹೋರಾಡಿ ಅವರಿಗೆ ಗೆಲುವುಗಳನ್ನು ತಂದುಕೊಟ್ಟಿರ್ತಾರೆ.
ಇದೇ ಸಂದರ್ಭದ ಮುಂದುವರೆದಂತೆ ಈ ಯುದ್ಧಗಳ ನಿರಂತರವಾದ ಈ ಯುದ್ಧಗಳ ಯುದ್ಧಗಳಿಂದಾಗಿ ಆರ್ಥಿಕ ಮುಗ್ಗಟ್ಟನ್ನ ಎದುರಿಸ್ತಾ ಇದೆ ಅನ್ನುವಂತಹ ಒಂದು ನೆಪವನ್ನ ಒಡ್ಡಿ ಬ್ರಿಟಿಷ್ ಸರ್ಕಾರ ಒಂದು ಕಾಯ್ದೆಯನ್ನು ಜಾರಿ ಮಾಡುತ್ತೆ. ಆ ಕಾಯ್ದೆ ಏನಪ್ಪಾ ಅಂತಂದ್ರೆ, ಮಹಾರರನ್ನು ಇನ್ನು ಮುಂದೆ ಸೈನ್ಯಕ್ಕಾಗಲಿ ಪೊಲೀಸ್ ಇಲಾಖೆಗಾಗಿ ಇಲಾಖೆಗಾಗಲಿ ಸೇರಿಸಿಕೊಳ್ಳುವಂತಿಲ್ಲ ಅಂತ. ಒಂದರ್ಥದಲ್ಲಿ ಸೈನ್ಯ ಮತ್ತು ಪೊಲೀಸ್ ಇಲಾಖೆಗೆ ಮಹಾರರನ್ನು ನಿಷೇಧಿಸುವ ಅಂತಹ ಒಂದು ಕಾಯ್ದೆ ಇದಾಗಿತ್ತು. ಈ ಕಾಯ್ದೆ ಜಾರಿಯಿಂದಾಗಿ ಈಗಾಗಲೇ ಸೈನ್ಯದಲ್ಲಿದ್ದಂತಹ, ಪೊಲೀಸ್ ಇಲಾಖೆಯಲ್ಲಿದ್ದಂತಹ ಮಹರ್ರನ್ನ ಸೇವೆಯಿಂದ ವಜಾಗೊಳಿಸಲಾಗುತ್ತೆ. ಇದರಿಂದಾಗಿ ಅನೇಕ ಸೈನಿಕರು, ಮಹರ ಪೊಲೀಸರು ತಮ್ಮ ಕುಟುಂಬ ಸಮೇತ ಅವರು ಬೀದಿಗೆ ಬೀಳ್ತಾರೆ. ಹೀಗೆ ಬೀದಿಗೆ ಬಿದ್ದಂತಹ ಸಂದರ್ಭದಲ್ಲಿ ಇವರೆಲ್ಲ ಒಟ್ಟುಗೂಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಲ್ಲಿ ನಮಗೆ ನ್ಯಾಯ ಕೊಡಿಸಿ ಅನ್ನುವಂಥ ಒಂದು ನಿವೇದನೆಯನ್ನು ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಹದಿನೆಂಟುನೂರ ಹದಿನೆಂಟರ ಭೀಮಾ ಕೊರೆಗಾಂವ್ ಯುದ್ಧ ನೆನಪಾಗುತ್ತೆ. ಆಗ ಅವ್ರಿಗೆಲ್ಲ ಹೇಳ್ತಾರೆ, ನೋಡಿ, ಹದಿನೆಂಟುನೂರ ಹದಿನೆಂಟರಲ್ಲಿ ಭೀಮಾ ಕೊರೆಗಾಂವ್ನಲ್ಲಿ ಅವತ್ತು ಒಂದು ಚಾರಿತ್ರಿಕ ಒಂದು ನಿರ್ಣಾಯಕ ಯುದ್ಧ, ಪೇಶ್ವೆಗಳ ಅಂತಹ ಬೃಹತ್ ಸೈನ್ಯದ ಎದುರು ಬ್ರಿಟಿಷರು ಸೈನ್ಯದಲ್ಲಿದ್ದಂತಹ ಐದುನೂರು ಮಹರ್ ಸೈನಿಕರು ತಮ್ಮ ಪ್ರಾಣದ ಹಂಗು ತೊರೆದು ಹೋರಾಟ ಮಾಡಿ ಅವರಿಗೆ ಬ್ರಿಟಿಷರಿಗೆ ಒಂದು ಗೆಲುವನ್ನು ತಂದುಕೊಟ್ಟಿದ್ರು. ಆ ಗೆಲುವಿನಿಂದಾಗಿನೇ ಬ್ರಿಟಿಷರು ಭಾರತದಲ್ಲಿ ತಮ್ಮ ವಸಾಹತುವನ್ನು ಶಾಶ್ವತವಾಗಿ ಸ್ಥಾಪಿಸಲು ಕಾರಣ ಆಯಿತು. ಆದರೆ ಇವತ್ತು ಅದೇ ಬ್ರಿಟಿಷರು ಮಹರ್ ಸೈನಿಕರನ್ನ ಸೈನ್ಯದಿಂದ, ಪೊಲೀಸ್ ಇಲಾಖೆಯಿಂದ ತೆಗೆಯುವಂತ ಒಂದು ಒಂದು ಅಮಾನವೀಯವಾದ ಕಾಯ್ದೆಯನ್ನು ತಂದಿದ್ದಾರೆ. ಈ ಕಾಯ್ದೆಯ ವಿರುದ್ಧ ನಾವು ಹೋರಾಡಲೇಬೇಕು. ಮತ್ತು ಈ ಕಾಯ್ದೆ ವಿರುದ್ಧ ಹೋರಾಟಕ್ಕೆ ನಾವು ಹೋರಾಡಬೇಕು ಅಂತಂದ್ರೆ ಅದನ್ನ ಭೀಮಾ ಕೊರೆಗಾಂವ್ ಆ ಸ್ಥಳವನ್ನೇ ನಾವು ಈ ಹೋರಾಟದ ಚಾಲನೆಗೆ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಹತ್ತೊಂಬತ್ ನೂರ ಇಪ್ಪತ್ತೇಳರಲ್ಲಿ ಆ ಭೀಮಾ ಕೊರೆಗಾಂವ್ನ ವಿಜಯಸ್ತಂಭದ ಎದುರು ಬ್ರಿಟಿಷರ ವಿರುದ್ಧ ಒಂದು ಹೋರಾಟಕ್ಕೆ ಕರೆ ಕೊಡ್ತಾರೆ. ಅವತ್ತು ಅಂಬೇಡ್ಕರ್ ಮಾಡಿದ ಭಾಷಣದ ಹೋಗ ಹೀಗಿತ್ತು: ಯಾವ ಮಹರ್ ಜನಾಂಗದ ನೂರಾರು ಸೈನಿಕರು ಹಲವಾರು ಯುದ್ಧಗಳಲ್ಲಿ ಹೋರಾಡಿ ಬ್ರಿಟಿಷ್ ಸರ್ಕಾರಕ್ಕೆ ಗೆಲುವನ್ನು ತಂದುಕೊಟ್ಟಿರುವರೋ ಆ ಮಹರ್ ಜನಾಂಗದ ಯುವಕರಿಗೆ ಸೈನಿಕ ಖಾತೆಯ ನೌಕರಿಯನ್ನು ನಿರಾಕರಿಸಿ ಸರ್ಕಾರವು ವಿಶ್ವಾಸಘಾತ ಮಾಡಿದೆ.
ಮಹಾರ್ ಸೈನಿಕರು ಬ್ರಿಟಿಷರ ಪರವಾಗಿ ಸ್ವದೇಶಿಯರ ವಿರುದ್ಧ ಹೋರಾಟ ಮಾಡಿದ್ದೇನೂ ಅಭಿಮಾನ ಪಡುವಂತಹ ಸಂಗತಿಯಲ್ಲ. ಆದರೆ ಮೇಲ್ಜಾತಿಯ ಜನರು ಇವರನ್ನು ನಾಯಿ ಬೆಕ್ಕುಗಳಿಗಿಂತ ಕಡೆಯಾಗಿ ನಡೆಸಿಕೊಂಡಿದ್ದರಿಂದ ಮತ್ತು ನಿರಂತರವಾಗಿ ಅವಮಾನವನ್ನು ಅನುಭವಿಸಿದ್ದರಿಂದ ಹೊಟ್ಟೆ ಒರೆಯಲು ಬೇರೆ ದಾರಿ ಇಲ್ಲದ್ದಕ್ಕಾಗಿ ಅನಿವಾರ್ಯವಾಗಿ ಇವರು ಬ್ರಿಟಿಷ್ ಸೈನ್ಯದಲ್ಲಿ ಭರ್ತಿಯಾಗಬೇಕಾಯಿತು. ಬ್ರಿಟಿಷ್ ಸರ್ಕಾರವು ಮಹರ್ ಜನರಿಗೆ ವಿಧಿಸಿದ ಸೈನಿಕ ಖಾತೆ ನಿಷೇಧವನ್ನ ಈ ಕೂಡಲೇ ಹಿಂತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ನಾವುಗಳೆಲ್ಲ ನಮ್ಮ ಹಕ್ಕುಗಳಿಗಾಗಿ ಸರ್ಕಾರದ ವಿರುದ್ಧ ಹೋರಾಡಬೇಕಾಗುವುದು. ಭಿಕ್ಷೆ ಬೇಡುವುದರಿಂದ ನಮ್ಮ ಹಕ್ಕುಗಳು ದೊರೆಯುವುದಿಲ್ಲ. ಅವನ್ನು ಪಡೆಯಲು ನಾವು ನಮ್ಮ ಶಕ್ತಿಯನ್ನು ಪ್ರಕಟಿಸಬೇಕಾಗಿದೆ. ಕುರಿಯನ್ನು ದೇವರಿಗೆ ಬಲಿ ಕೊಟ್ಟಂತೆ ಸಿಂಹವನ್ನು ಬಲಿ ಕೊಡಲಾಗುವುದಿಲ್ಲ. ಮಹಾರರಲ್ಲಿ ಶಕ್ತಿ ಇದೆ, ಆದರೆ ಆ ಶಕ್ತಿಯ ಅರಿವು ಅವರಿಗಾಗುತ್ತಿಲ್ಲ. ಕುರಿ ಕೋಳಿಗಳ ವಂಶ ನಿಮ್ಮದಲ್ಲ. ನಿಮ್ಮ ಹಿರಿಯರು ಸಿಂಹಗಳಾಗಿದ್ದರು, ನಿಮ್ಮದು ಸಿಂಹರಾಶಿ. ವೈರಾಟ್ಗಡವನ್ನ ಗೆದ್ದ ನಾಗನಾಕ, ಕಡಚರ್ಯದ ಯುದ್ಧವನ್ನ ಗೆದ್ದ ಸಿದ್ಧನಾಕ, ರಾಮಗಢದ ಕೋಟೆಯನ್ನು ಬ್ರಿಟಿಷರ ಪರವಾಗಿ ಗೆದ್ದ ಬಾಜಿ ಮಹರ್, ಇವರೆಲ್ಲರೂ ನಿಮ್ಮ ಹಿರಿಯರಾಗಿದ್ದರು. ಈ ಪರಂಪರೆಯ ಜನರ ಸಹಾಯವಿಲ್ಲದಿದ್ದರೆ ಬ್ರಿಟಿಷ್ ಸರ್ಕಾರ ಖಂಡಿತವಾಗಿ ಈ ದೇಶದಲ್ಲಿ ವ್ಯಾಪಿಸಲು ಸಾಧ್ಯವಿರಲಿಲ್ಲ. ಆದರೆ ಅದೇ ಅಸ್ಪೃಶ್ಯರ ಸೈನಿಕ ಭರ್ತಿಯನ್ನು ಸರ್ಕಾರ ನಿಲ್ಲಿಸಿದ್ದರಿಂದ ನಮಗೆಲ್ಲ ಆಘಾತವಾಗಿದೆ. ರಾಜಕೀಯ ದೃಷ್ಟಿಯೇ ಇರಲಿ, ಆರ್ಥಿಕ ದೃಷ್ಟಿಯೇ ಇರಲಿ, ಬೇಕೆಂದಾಗ ನೌಕರಿ ಕೊಟ್ಟು ಬೇಡವೆಂದಾಗ ತೆಗೆದುಹಾಕುವುದು ಪಕ್ಷಪಾತ ಧೋರಣೆಯಾಗುವುದು. ಅಷ್ಟೇ ಅಲ್ಲದೆ ವಿಶ್ವಾಸ ದ್ರೋಹ, ಸ್ನೇಹದ್ರೋಹವೂ ಆಗುವುದು. ನಾವು ಸರ್ಕಾರಕ್ಕೆ ನಿಷ್ಠರಾಗಿದ್ದುದಕ್ಕಾಗಿಯೇ ಅದು ನಮ್ಮನ್ನು ಹೀಗೆ ಉಪೇಕ್ಷೆ ಮಾಡುತ್ತಿದೆ. ಸರ್ಕಾರ ಕೊಟ್ಟಿದ್ದನ್ನು ಪಡೆದು ಅದು ಏನು ಹೇಳುತ್ತದೆಯೋ ಅದನ್ನು ಕೇಳಿಸಿಕೊಳ್ಳುತ್ತಿರುವುದರಿಂದಲೇ ನಮ್ಮಲ್ಲಿ ಗುಲಾಮಗಿರಿ ಬೆಳೆದಿದೆ. ಕೇಳಿ ಪಡೆಯುವವರಾಗಬೇಕು ನಾವು. ಸರ್ಕಾರದ ಈ ನೀತಿಯನ್ನು ನಾವು ಉಗ್ರವಾಗಿ ಪ್ರತಿಭಟಿಸಬೇಕಾಗಿದೆ. ಮಹಾಯುದ್ಧ ನಡೆದಾಗ ಸರ್ಕಾರಕ್ಕೆ ಅಸ್ಪೃಶ್ಯರ ನೆನಪಾಯಿತು. ಒಂದೇಕೆ ಎರಡು ಬಟಾಲಿಯನ್ಗೆ ಬೇಕಾಗುವಷ್ಟು ಅಸ್ಪೃಶ್ಯರನ್ನು ಸೈನ್ಯಕ್ಕೆ ತುಂಬಿಕೊಳ್ಳಲಾಯಿತು. ಈ ಜನರ ನಿಷ್ಠೆಯಿಂದ ಬ್ರಿಟಿಷರ ಪರವಾಗಿ ಜಗತ್ತಿನ ನಾನಾ ಕಡೆಗಳಲ್ಲಿ ಹೋರಾಟಿ ಹೋರಾಡಿ ಬ್ರಿಟಿಷರಿಗೆ ಗೆಲುವನ್ನು ತಂದುಕೊಟ್ಟರು. ಯುದ್ಧ ಮುಗಿದ ನಂತರ ಆರ್ಥಿಕ ಮುಗ್ಗಟ್ಟಿನ ನೆಪವೊಡ್ಡಿ ಇವರುಗಳನ್ನೆಲ್ಲ ತೆಗೆದುಹಾಕಲಾಯಿತು. ಸರ್ಕಾರದ ಈ ದ್ವಂದ್ವ ವರ್ತನೆಗೆ ಏನು ಅನ್ನಬೇಕು ನನಗೆ ತಿಳಿಯುತ್ತಿಲ್ಲ.
ಸರ್ಕಾರವು ಒಂದು ಜವಾಬ್ದಾರಿಯುತ ಸಂಸ್ಥೆಯಾಗಿದೆ. ಮನಸ್ಸಿಗೆ ಬಂದಂತೆ ಅದು ವರ್ತಿಸಕೂಡದು. ಅದು ಏನು ಮಾಡಬೇಕಾದರೂ ತನ್ನ ನೌಕರರ ಮೂಲಕವೇ ಎಂಬುದನ್ನು ಮರೆಯಬಾರದು. ನಾವು ನಮ್ಮ ಹಿತ ಸಾಧಿಸಬೇಕೆಂದರೆ ಸರ್ಕಾರಿ ನೌಕರಿಯಲ್ಲಿ ಹೆಚ್ಚು ಹೆಚ್ಚು ಪ್ರವೇಶ ಪಡೆದುಕೊಳ್ಳಬೇಕು. ಇಲ್ಲದಿದ್ದರೆ ನಾವು ಉಪೇಕ್ಷಿತರಾಗುತ್ತೇವೆ, ಆಗುತ್ತಲೇ ಇರುತ್ತೇವೆ. ಇದು ನಿಲ್ಲಬೇಕೆಂದರೆ ಸರ್ಕಾರಿ ರಂಗದಲ್ಲಿ ಅಸ್ಪೃಶ್ಯರ ಪ್ರವೇಶ ಹೆಚ್ಚು ಹೆಚ್ಚು ಆಗುವಂತೆ ನೋಡಿಕೊಳ್ಳಬೇಕು. ನಿಮಗೆಲ್ಲ ಹೇಳಬೇಕು ಹೇಳಲೇಬೇಕಾದ ವಿಶೇಷ ಸಂಗತಿಯೊಂದಿದೆ. ಜನರ ಮನಸ್ಸಿನ ಮೇಲೆ ದುಷ್ಟ ಅನಿಷ್ಟ ವಿಚಾರಗಳ ಜಂಗು ಬೆಳೆದಿದೆ. ಅದನ್ನು ತಿಕ್ಕಿ ತೊಳೆಯಬೇಕಿದೆ. ಆಚಾರ ವಿಚಾರ ಮತ್ತು ಉಚ್ಚಾರಗಳಲ್ಲಿ ಎಲ್ಲಿಯವರೆಗೆ ಶುದ್ಧಿಯಾಗುವುದಿಲ್ಲವೋ ಅಲ್ಲಿಯವರೆಗೆ ಅಸ್ಪೃಶ್ಯ ಸಮಾಜದ ಜಾಗೃತಿ ಅಥವಾ ಪ್ರಗತಿಯ ಬೀಜ ಚಿಗುರಲು ಸಾಧ್ಯವಿಲ್ಲ. ನಾವುಗಳೆಲ್ಲ ಜಾಗೃತರಾಗುವ ದಿಶೆಯಲ್ಲಿ ಕ್ರಿಯಾಶೀಲರಾಗಬೇಕಾಗಿದೆ. ಜಾಗೃತಿಯ ಬೆಂಕಿ ಆರದಂತೆ ಪ್ರತಿಯೊಬ್ಬರು ನೋಡಿಕೊಳ್ಳಬೇಕು. ನಿಮ್ಮೆಲ್ಲರ ಉದ್ಧಾರದ ನೇತೃತ್ವವನ್ನು ನೀವೇ ವಹಿಸುವಿರೆಂದು ನಾನು ಆಶಿಸುತ್ತೇನೆ ಎಂದು ಅವತ್ತು ಗುಡುಗಿದ ರೀತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾಷಣವನ್ನು ಮಾಡ್ತಾರೆ. ಭೀಮಾ ಕೊರೆಗಾಂವ್ದ ಅಸ್ಪೃಶ್ಯ ವೀರರ ಕತೆಗಳನ್ನು, ಅವರ ಹೋರಾಟದ ಪರಿಯನ್ನು ಡಾಕ್ಟರ್ ಅಂಬೇಡ್ಕರ್ ವಿವರಿಸಿದಾಗ ಅಲ್ಲಿದ್ದ ಜನರು ಹುಚ್ಚೆದ್ದು ಹೋದರು. ಎಂಥ ವೀರ ಪರಂಪರೆಗೆ, ವಂಶಕ್ಕೆ ಸೇರಿದ ಜನರು ನಾವೆಂದು ಹೆಮ್ಮೆ ಪಟ್ಟುಕೊಂಡರು. ಡಾಕ್ಟರ್ ಅಂಬೇಡ್ಕರ್ರ ಮಾತುಗಳಿಂದ ಊರು ಊರುಗಳಲ್ಲಿ ಸ್ವಾಭಿಮಾನದ ಅಗ್ನಿಕುಂಡಗಳು ಹೊತ್ತಿಕೊಂಡವು. ಎಲ್ಲೆಡೆಯಲ್ಲೂ ಪ್ರತಿಭಟನೆಗಳು ಆರಂಭವಾದವು. ಇದರಿಂದ ಎಚ್ಚೆತ್ತ ಬ್ರಿಟಿಷ್ ಸರ್ಕಾರವು ಅಸ್ಪೃಶ್ಯರ ಮೇಲಿನ ಸೈನಿಕ ಭರ್ತಿ ನಿಷೇಧದ ಆಜ್ಞೆಯನ್ನು ಹಿಂದಕ್ಕೆ ಪಡೆದುಕೊಂಡಿತು. ಈ ಚಳುವಳಿಗೆ ಸರ್ಕಾರ ಎಷ್ಟು ಹೆದರಿತ್ತೆಂದರೆ ಅಸ್ಪೃಶ್ಯರಿಗಾಗಿಯೇ ಒಂದು ಘಟಕವನ್ನು ತೆರೆದು ಅದರಲ್ಲಿ ಅಸ್ಪೃಶ್ಯ ಯುವಕರನ್ನು ಮಿಲಿಟರಿಗೆ ಮತ್ತು ಪೊಲೀಸ್ ಖಾತೆಯಲ್ಲಿ ಸೇರಿಸಿಕೊಳ್ಳಲಾಯಿತು. ಸಾವಿರಾರು ಅಸ್ಪೃಶ್ಯರ ಯುವಕರು ಮಿಲಿಟರಿ ಮತ್ತು ಪೊಲೀಸ್ ಖಾತೆಯನ್ನು ಸೇರಿಕೊಂಡರು. ಇಂತಹ ಒಂದು ಚಾರಿತ್ರಿಕ ಕೊರೆಗಾಂವ್ ಕದನದ ಈ ಒಂದು ಸ್ಫೂರ್ತಿ ದಲಿತ ಸಮುದಾಯಗಳಲ್ಲಿ, ಕೆಳಜಾತಿಗಳಲ್ಲಿ ನಿರಂತರವಾಗಿ ಹೋರಾಟದ ಕಿಚ್ಚನ್ನ ಹುಟ್ಟಿಸಲಿ ಅಂತ ಹೇಳ್ತಾ ಈ ಓದನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.